ನಮಸ್ತೆ ಸ್ನೇಹಿತರೆ, Quick Manaranjaneಗೆ ಸ್ವಾಗತ. ಕನ್ನಡ ಕಿರುತೆರೆಯಲ್ಲಿ ವಾರದಿಂದ ವಾರಕ್ಕೆ ಧಾರಾವಾಹಿಗಳ TRP ಬದಲಾಗತ್ತೆ. ಈ ವಾರ ಕೂಡ ಸೀರಿಯಲ್ಗಳ TRPಯಲ್ಲಿ ಭಾರಿ ಬದಲಾವಣೆಯಾಗಿದೆ ಅಂತಲೇ ಹೇಳಬಹುದು. ಕಳೆದ 8 ವಾರಗಳಿಂದ ಕನ್ನಡ ಕಿರುತೆರೆಯಲ್ಲಿ ನಂಬರ್ 1 ಸೀರಿಯಲ್ ಅಂತ ಅನಿಸಿಕೊಂಡಿದ್ದು ಕರ್ಣ. ಸತತ 8 ವಾರಗಳ ಕಾಲ ಅತಿ ಹೆಚ್ಚು TRPಯನ್ನು ದಾಖಲಿಸಿ ಕರ್ಣ ಧಾರಾವಾಹಿ ಟಾಪ್ 1 ಸ್ಥಾನವನ್ನು ಭದ್ರಪಡಿಸಿಕೊಂಡಿತ್ತು. ಆದರೆ ಇದೀಗ 9ನೇ ವಾರ ಕರ್ಣನ ಸ್ಥಾನ ಬದಲಾಗಿದೆ ಅಂತಲೇ ಹೇಳ್ಬೋದು. ಕರ್ಣನ TRPಯಲ್ಲಿ ಕುಸಿತ ಕಂಡಿದೆ. ನಂಬರ್ 1 ಸ್ಥಾನದಿಂದ ಕರ್ಣ ಧಾರಾವಾಹಿ ಈಗ ಕೆಳಗಿಳಿದಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ವಾರದ ನಂಬರ್ 1 ಸೀರಿಯಲ್ ಯಾವುದು, ಹಾಗೆ ಟಾಪ್ 10 ಸೀರಿಯಲ್ಗಳು ಯಾವುದು ಎಂಬುದನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಆದ್ದರಿಂದ ಸ್ವಲ್ಪವೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಕಿರಣ್ ರಾಜ್, ಭವ್ಯ ಗೌಡ ಹಾಗೂ ನಮ್ರತಾ ಗೌಡ ನಟನೆಯ ಕರ್ಣ ಧಾರಾವಾಹಿ ಆರಂಭವಾದ ಮೇಲೆ ಲಕ್ಷ್ಮೀ ನಿವಾಸ ಸೀರಿಯಲ್ 2ನೇ ಅಥವಾ 3ನೇ ಸ್ಥಾನವನ್ನು ಪಡೆದುಕೊಳ್ತಾ ಇತ್ತು. ಆದರೆ ಇದೀಗ ಲಕ್ಷ್ಮೀ ನಿವಾಸ ಸೀರಿಯಲ್ ಈ ಬಾರಿ TRPಯಲ್ಲಿ ಏರಿಕೆಯನ್ನು ಕಂಡಿದೆ. 8.5 TVR ಅನ್ನು ದಾಖಲಿಸುವ ಮೂಲಕ ಲಕ್ಷ್ಮೀ ನಿವಾಸ ಸೀರಿಯಲ್ ಮತ್ತೊಮ್ಮೆ ನಂಬರ್ 1 ಸ್ಥಾನವನ್ನು ಅಲಂಕರಿಸಿದೆ. ಕಳೆದ 8 ವಾರಗಳಿಂದ 9ಕ್ಕಿಂತ ಹೆಚ್ಚು TRPಯನ್ನು ದಾಖಲಿಸಿ ಮೊದಲ ಸ್ಥಾನವನ್ನು ಗಿಟ್ಟಿಸಿಕೊಳ್ತಾ ಇದ್ದಂತಹ ಕರ್ಣ ಧಾರಾವಾಹಿ ಈ ಬಾರಿ 8.3 TVR ಅನ್ನು ದಾಖಲಿಸಿದೆ. ಇದರ ಮೂಲಕ ಕರ್ಣ ಧಾರಾವಾಹಿ 2ನೇ ಸ್ಥಾನಕ್ಕೆ ಕುಸಿದಿದೆ. ಇನ್ನು ಅಣ್ಣಯ್ಯ ಧಾರಾವಾಹಿ ಕೂಡ 8.3 TVR ಅನ್ನು ಪಡೆದು 2ನೇ ಸ್ಥಾನದಲ್ಲಿದೆ ಅಂತಲೇ ಹೇಳಬಹುದು. ನಾನಿನ್ನ ಬಿಡಲಾರೆ ಧಾರಾವಾಹಿ 8.2 TVR ಅನ್ನು ದಾಖಲಿಸಿ 3ನೇ ಸ್ಥಾನಕ್ಕೇರಿದೆ. ಇನ್ನು ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ 7.9 TVRನೊಂದಿಗೆ 4ನೇ ಸ್ಥಾನದಲ್ಲಿದೆ. ಹಲವು ತಿರುವುಗಳನ್ನೊಳಗೊಂಡಂತಹ ಅಮೃತಧಾರೆ ಧಾರಾವಾಹಿ 7.6 TVR ಅನ್ನು ದಾಖಲಿಸಿ 5ನೇ ಸ್ಥಾನದಲ್ಲಿದೆ. ಬ್ರಹ್ಮಗಂಟು ಧಾರಾವಾಹಿಗೆ 6.6 TVR, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಗೆ 5.4 TVR, ಹಾಗೆ ಶ್ರೀರಸ್ತು ಶುಭಮಸ್ತು ಧಾರಾವಾಹಿಗೆ 3.4 TVR ಲಭಿಸಿದೆ. ಇನ್ನು ಕಲರ್ಸ್ ಕನ್ನಡ ಧಾರಾವಾಹಿಗಳ ವಿಚಾರಕ್ಕೆ ಬರೋದಾದರೆ, ಇತ್ತೀಚಿನ ದಿನಗಳಲ್ಲಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸ ಹೊಸ ಧಾರಾವಾಹಿಗಳು ಪ್ರಾರಂಭವಾಗಿದೆ. ಹೊಸ ಸೀರಿಯಲ್ ಶುರುವಾದ ಮೇಲೆ ಕಲರ್ಸ್ ಕನ್ನಡ ವಾಹಿನಿಯ TRP ಕೂಡ ಹೆಚ್ಚಾಗ್ತಾ ಇದೆ. ಕೆಲವು ವಾರಗಳ ಹಿಂದೆ ಭಾಗ್ಯಲಕ್ಷ್ಮಿ TRP down ಆಗಿತ್ತು. ಆದ್ರಿದೀಗ ಭಾಗ್ಯಲಕ್ಷ್ಮಿ ಮತ್ತೆ ಪುಟಿದೆದ್ದಿದ್ದಾಳೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಭಾಗ್ಯಲಕ್ಷ್ಮಿ ಸೀರಿಯಲ್ ನಂಬರ್ 1 ಅಂತ ಅಂದರೆ ನೀವು ನಂಬಲೇಬೇಕು.
ಭಾಗ್ಯಲಕ್ಷ್ಮಿ ಧಾರಾವಾಹಿಗೆ 5.2 TVR ಲಭಿಸಿದೆ. ಹಾಗೆ ಮುದ್ದು ಸೊಸೆ ಧಾರಾವಾಹಿ ಇತ್ತೀಚಿನ ದಿನಗಳಲ್ಲಿ ವ್ಯಾಪಕ ಮೆಚ್ಚುಗೆಯನ್ನು ಗಳಿಸ್ತಾ ಇದೆ. ಇದು ಕೂಡ ಈ ಬಾರಿ 5.1 TVR ಅನ್ನು ಪಡೆದುಕೊಂಡಿದೆ. ಹಾಗೆ ನಂದಗೋಕುಲ ಧಾರಾವಾಹಿ ಫ್ಯಾಮಿಲಿ ಆಡಿಯನ್ಸ್ನ ಮನಗೆಲ್ತಾ ಇದೆ. ಈ ಬಾರಿ ನಂದಗೋಕುಲ ಧಾರಾವಾಹಿಗೆ 4.9 TVR ದಕ್ಕಿದೆ ಅಂತಲೇ ಹೇಳ್ಬೋದು. ಇನ್ನು ಭಾರ್ಗವಿ LLB ಧಾರಾವಾಹಿ 4.7 TVR ಅನ್ನು ದಾಖಲಿಸಿದೆ. ಹಾಗೆ ಇತ್ತೀಚೆಗಷ್ಟೇ ಪ್ರಾರಂಭವಾದಂತಹ ಪ್ರೇಮ ಕಾವ್ಯ ಧಾರಾವಾಹಿ 4.1 TVR ಅನ್ನು ಪಡೆದಿದೆ. ಇನ್ನು ನಿನಗಾಗಿ ಸೀರಿಯಲ್ 4.1 TVR ಅನ್ನು ದಾಖಲಿಸಿದ್ರೆ ಯಜಮಾನ ಸೀರಿಯಲ್ 3.8 TVR ಅನ್ನು ಪಡೆದುಕೊಂಡಿದೆ. ರಾಮಚಾರಿ ಧಾರಾವಾಹಿ 2.8 TVR ಅನ್ನು ಪಡೆದರೆ ದೃಷ್ಟಿಬಟ್ಟು ಧಾರಾವಾಹಿ 2.5 TVR ಅನ್ನು ಪಡೆದುಕೊಂಡಿದೆ ಅಂತಲೇ ಹೇಳ್ಬೋದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಮೆಚ್ಚಿನ ಧಾರಾವಾಹಿ ಯಾವುದು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.